ನಮಸ್ಕಾರ. ನಾನು Nagarathna Vinayak Joshi, Harikatha artist, Hubli, Karnataka. ಇವತ್ತು ಎಲ್ರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಆ ಭಗವಂತನಾದಂತಹ ಸದ್ಗುಣ ಪರಿಪೂರ್ಣನಾದಂತಹ ಶ್ರೀಕೃಷ್ಣ ನಮಗೆಲ್ಲರಿಗೂ ಕೂಡ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಒಂದು ಕೃಷ್ಣನ ಸ್ತುತಿಯೊಂದಿಗೆ ಒಂದು ಸಣ್ಣ ಕಥೆಯನ್ನು ಹೇಳೋಣ ಅಂಥೇಳಿ. ಭಾಳ ಸುಂದರವಾದ ಸಂಸ್ಕೃತ ಸಾಹಿತ್ಯ ಕುರ್ತಕೋಟಿ ಶ್ರೀಪಾದ ಶಾಸ್ತ್ರಿಗಳವರು ಇದನ್ನು ತಮ್ಮ ಹರಿಕಥೆಯಲ್ಲಿ ಬಳಸ್ತಾ ಇದ್ದರು. ಆ ಕೃಷ್ಣನ ಮಹಿಮೆಯ ವರ್ಣನೆ, ಮಹಿಮೆ ಅನ್ನೋದಕ್ಕಿಂತ ಅವನ ವರ್ಣನೆ, ನಾಮಾವಳಿಯ ವರ್ಣನೆ ಅದು ಹೇಗಿದೆ ಅಂದರೆ, ಕೃಷ್ಣ ಪಾಹಿ ಮಾಂ ನೃಹರೇ ಕೃಷ್ಣ ಪಾಹಿ ಮಾಂ ಕೃಷ್ಣ ಪಾಹಿ ವರ ವೃಷ್ಣು ಕುಲೋದ್ಭವ ಜಿಷ್ಣು ವಿನುತ ವರ್ಧಿಷ್ಣು ಗರಿಷ್ಣು ಕೃಷ್ಣ ಪಾಹಿ ಮಾಂ ಕುಂದ ರದನ ಮುಚುಕುಂದ ಸುವರದ ಮುಕುಂದ ಮುಕ್ತ ಜನ ವೃಂದಾಲಯ ಗೋವಿಂದ ಗೋಕುಲಾನಂದ ಯಶೋಧಾನಂದನ ಸನಕ ಸನಂದನ ವಂದ್ಯ ಪುರಂದರಾದಿಸುರ ಸಂದೋಗ ಪ್ರಿಯ ಮಂದರ ಧರ್ಮ ಕರಂದ ವಚನ ಭಾಲೆಂದು ಪಾಲ ಕುರುವಿಂದಾದರ ಸಂಕ್ರಂದನ ತನಯ ಸ್ಯಂದನ ಪಾಲಕ ಮಂದಗಾಸಬಗು ಸುಂದರ ಪರಮ ನಂದ ಭರಿತವರ ನಂದ ಕುಧರಕರ ನಂದಕುಮಾರ ಕೃಷ್ಣ ಪಾಹಿಮ. ಎಷ್ಟು ಸುಂದರವಾದಂತಹ ಒಂದು ವರ್ಣನೆ ನೋಡಿ, ಕೇಳುವಾಗಲೇ ಎಷ್ಟು ಆನಂದ ಆಗುತ್ತೆ. ಆ ಶ್ರೀಕೃಷ್ಣನ ಭಕ್ತರಲ್ಲಿ ಅಗ್ರಗಣ್ಯನಾದಂತಹ ಸುಧಾಮ, ಸುಧಾಮನ ಕಥೆ ಎಲ್ರಿಗೂ ಗೊತ್ತಿದೆ ಅಲ್ವಾ? ಕೃಷ್ಣನ ಹತ್ರ ಹೋಗ್ತಾನೆ, ಅವಲಕ್ಕಿ ಕೊಡ್ತಾನೆ, ಶ್ರೀಕೃಷ್ಣ ಅವನಿಗೆ ಸಕಲ ಸಂಪತ್ತನ್ನು ಕೊಡ್ತಾನೆ, ಸ್ವರ್ಣಮಯವಾದಂತಹ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಆದರೆ ಅವನಲ್ಲಿಂದ ಹೊರಡುವುದರಿಂದ ಹಿಡಿದು ಅಲ್ಲಿಂದ ಬರುವ ತನಕ, ವಾಪಸ್ ತನ್ನ ಮನೆಗೆ ಬರೋ ತನಕ ಒಂದು ಸುಂದರವಾದ ನೀತಿಯ ಕಥೆಯಲ್ಲಿ ಹೆಣೆಯಲ್ಪಟ್ಟಿದೆ. ಭಾಗವತದಲ್ಲಿ ಅದನ್ನು ಭಾಳ ಸುಂದರವಾಗಿ ವರ್ಣಿಸ್ತಾರೆ. ಅದರಿಂದ ಆ ಕಥೆಯನ್ನು ಇನ್ನೊಮ್ಮೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ನನಗೆ ಆಸಕ್ತಿ ಉಂಟಾಗಿದೆ. ಸುಧಾಮ ಬಹಳ ಬಡವ, ಕೃಷ್ಣನ ಪರಮ ಮಿತ್ರ, ದ್ವಾರಕೆಯಿಂದ ಅನತಿ ದೂರದಲ್ಲಿ ವಾಸ ಮಾಡ್ತಾ ಇದ್ದ ಒಂದು ಅಗ್ರಹಾರದಲ್ಲಿ. ಅವನ ಹೆಂಡತಿ ಹೆಸರು ಕ್ಷುತ್ಕ್ಷಾಮ ಅಂತ. ಅತ್ಯಂತ ಬಡತನ, ಮನೆಯಲ್ಲಿ ಮಕ್ಕಳಿಗೆ ಬಹಳ ಊಟಕ್ಕಿಲ್ಲದಷ್ಟು ಬಡತನ, ಬಟ್ಟೆ ಹೊಟ್ಟೆ ಬಟ್ಟೆ ಯಾವುದಕ್ಕೂ ಇಲ್ಲದಷ್ಟು ಬಡತನ. ಆವಾಗ ಕ್ಷುತ್ಕ್ಷಾಮ ಹೇಳ್ತಾಳೆ, ಸ್ವಾಮಿ ಒಂದು ಕೆಲಸ ಮಾಡಿ, ನಿಮ್ಮ ಸ್ನೇಹಿತ ಇದ್ದಾನಲ್ಲ ಶ್ರೀಕೃಷ್ಣ, ಆ ಶ್ರೀಕೃಷ್ಣನಲ್ಲಿಗೆ ನೀವು ಹೋಗಬಾರ್ದೆ, ಹೋಗಿ ಒಂದು ಸಲ ಆ ಶ್ರೀಕೃಷ್ಣನನ್ನು ದರ್ಶನ ಮಾಡಿ ನಮ್ಮ ಕಷ್ಟಗಳನ್ನು ಹೇಳಿಕೊಂಡ್ರೆ ಖಂಡಿತ ಅವನು ನಿಮ್ಮನ್ನು ಅನುಗ್ರಹ ಮಾಡದೆ ಬಿಡೋದಿಲ್ಲ, ನಿಮಗೆ ಬೇಕಾದ್ದನ್ನೇ ಕೊಟ್ಟು ಕಳಿಸ್ತಾನೆ ಸ್ವಾಮಿ. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ್ನು ಕಾಣಿ. ಆದ್ದರಿಂದ ಆ ಭಗವಂತನಿಗೆ ಸರಿಯಾದ ಕರುಣಾಳು ಯಾರಿದ್ದಾರೆ ಸ್ವಾಮಿ? ಆದ್ದರಿಂದ ತಾವು ಹೋಗಿ ಅವನ ದರ್ಶನ ಮಾಡಿದರೆ ಅವನೇನಾದರೂ ನಮ್ಗೆ ಕೊಡ್ಬೋದು, ತನ್ನ ಮೂಲಕವಾಗಿ ನಮ್ಮ ಬಡತನ ನಿವಾರಣೆ ಆಗ್ಬೋದು ಸ್ವಾಮಿ. ಕೃಷ್ಣನಂತಹ ಸ್ನೇಹಿತ ಇರುವಾಗ ನೀವು ಒಂದು ಸಲ ಆದರೂ ಅಲ್ಲಿ ಹೋಗಬೇಕಲ್ವಾ ಹೆಂಡತಿ ಹೇಳ್ತಾಳೆ. ಆವಾಗ ಸುಧಾಮ ಯೋಚನೆ ಮಾಡಿದ್ನಂತೆ, ಹಣ ಬೇಕು ಅಂತ ಯೋಚನೆ ಮಾಡಲಿಲ್ಲ ಸುಧಾಮ. ಸುಧಾಮ ಏನು ಯೋಚನೆ ಮಾಡಿದ್ನಂತೆ, ಹೆಂಡತಿ ಹೇಳ್ತಾ ಇರೋದು ಸರಿ, ಈ ನೆವದಲ್ಲಿ ಆ ಶ್ರೀಕೃಷ್ಣನ ಪರಮಂಗಳ ಮೂರ್ತಿಯ ದರ್ಶನ ನನಗಾಗ್ತದೆಯಲ್ಲ, ಕಪಟನಾಟಕ ಸೂತ್ರಧಾರಿಯಾದ ಲೀಲಾಮಾನುಷ ವಿಗ್ರಹನಾದಂತಹ ಆನಂದ ಕಂದನಾದ ನಂದನಂದನನ ಸುಂದರಾಂಗನ ಇಂದಿರೇಶನ ಮಂದಹಾಸ ಭರಿತ ಅರವಿಂದನಯನನ ಆ ಶ್ರೀಕೃಷ್ಣನ ದರ್ಶನ ನನಗಾಗ್ತದೆಯಲ್ಲ, ಇದಕ್ಕಿಂತ ಹೆಚ್ಚಿಗೆ ನನಗಿನ್ನೇನು ಬೇಕು ಅಂತ ಹೇಳಿ ಸುಧಾಮ ಹೊರಡ್ತಾನೆ. ಹೊರಡುವಾಗ ಹೇಳ್ತಾನೆ, ಸುಮ್ಮನೆ ಹೋಗಲ್ಲ, ಸ್ನೇಹಿತನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ ನಾನು, ಅದರಿಂದ ನನಗೆ ನೀನು ಏನಾದರೂ ಒಂದು ತಿನ್ನಲಿಕ್ಕೆ ತಿಂಡಿಯೋ ತಿನಿಸು ಏನಾದರೂ ತೊಗೊಂಡು ಹೋಗುವಾಗ ತೊಗೊಂಡು ಹೋಗ್ಲಿಕ್ಕೆ ಕೊಡಬೇಕು, ಬರೀ ಕೈಯಲ್ಲಿ ಹೋಗಲ್ಲ. ಅವಳ ಹತ್ರ ಪಾಪ ಏನಿದೆ ಮನೇಲಿ, ಅವರಿಗೆ ತಿನ್ನಲಿಕ್ಕೆ ಏನೂ ಇಲ್ಲ. ಯಾಚಿತ್ವಾ ಚತುರೋ ಮುಷ್ಟಿಯನ್ ವಿಪ್ರಾನ್ ಪೃಥಕ ತಂಡುಲ. ನಾಲ್ಕು ಮನೆಗೆ ಹೋದ್ಲು, ಭಿಕ್ಷೆ ಬೇಡಿದ್ಲು. ಅವರೆಲ್ಲ ಅವಲಕ್ಕಿ ಕೊಟ್ಟರು. ನಾಲ್ಕು ಮುಷ್ಟಿ ಅವಲಕ್ಕಿಯನ್ನು ತೊಗೊಂಡು ಬಂದ್ಲು. ಒಂದು ಹರಿದ ಬಟ್ಟೆಯಲ್ಲಿ ಕಟ್ಟಿದ್ಲು. ಹರಿದ ಬಟ್ಟೆಯನ್ನು ಐದಾರು ಪದರು ಮಾಡಿ ಅದನ್ನು ಕಟ್ಟಿಕೊಟ್ಲು. ಕಂಕಳಲ್ಲಿಟ್ಕೊಂಡು ಹೊರಟ ಸುಧಾಮ. ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಮಾಡ್ತಾ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರನ್ನು ಸುರಿಸ್ತಾ ಆ ಪ್ರಭುವಾದಂತಹ ಶ್ರೀಕೃಷ್ಣನ ಸುಂದರವಾದಂತಹ ಮಂಗಳಮಯ ವಿಗ್ರಹವಾದಂತಹ ಅವನ ವದನಾರವಿಂದವನ್ನು ನೋಡಿ ಆನಂದ ಪಡ್ತೇನೆ ಅಂತ ಹೇಳಿ ಅವನ ಧ್ಯಾನ ಮಾಡ್ತಾ ತನ್ನ ಪರಿವೆಯೇ ಇಲ್ಲದೆ ಸುಧಾಮ ಬಂದ. ದ್ವಾರಕ್ಕೆ ಹತ್ರ ಬಂದ, ದ್ವಾರಕೆಯನ್ನು ಪ್ರವೇಶ ಮಾಡ್ದ. ಕೃಷ್ಣ ನೋಡ್ತಾನಂತೆ, ದೂರದಲ್ಲಿ ಸುಧಾಮ ಕಾಣಿಸ್ತಾ ಇದ್ದಾನೆ. ಅತ್ಯಂತ ಆನಂದವಾಯ್ತು ಕೃಷ್ಣನಿಗೆ. ನಕ್ಕನಂತೆ ಒಂದ್ಸಲ ಜೋರಾಗಿ. ಯಾಕೆಂದರೆ ಹಿಂದಿಯಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ, ಸುದಾಮ್ಜಿ ಕೋ ದೇಖತ್ ಶ್ಯಾಮ ಹಸೆ, ಸುದಾಮ್ಜಿ ಕೋ ದೇಖತ್ ಶ್ಯಾಮ ಹಸೆ, ಫಟಿರೆ ಧೋತಿ ಟುಟಿರೆ ಪಗಡಿಯ ಚಾಲತ್ ಪಾವು ಘಸೆ, ಸುದಾಮ್ಜಿ ಕೋ ದೇಖತ್ ಶ್ಯಾಮ ಹಸೆ. ನಡೆದು ಬರ್ತಾ ಇದ್ದಾನಂತೆ ಸುಧಾಮ, ಪಂಚೆ ಹರಿದೋಗಿದೆ, ಎರಡು ಕಾಲುಗಳು ಹರಿದ ಪಂಚೆಯಿಂದಾಗಿ ಒಂದಕ್ಕೊಂದು ತಿಕ್ಕುತ್ತಾ ಇದ್ದಾವೆ. ಇಂಥ ದುಸ್ಥಿತಿಯಲ್ಲಿರುವ ಸುಧಾಮನನ್ನು ನೋಡಿ ಕೃಷ್ಣ ನಕ್ಕ ಅಂದರೆ ಅದರ ಅರ್ಥ ಏನು? ಕೃಷ್ಣ ತನ್ನ ಭಕ್ತರು ಕಷ್ಟದಲ್ಲಿರುವುದನ್ನು ನೋಡಿ ನಗತಾನೆಯೇ? ಕರುಣಾಪೂರ್ಣನಾದಂತಹ ಮಂಗಳಮಯ ವಿಗ್ರಹನಾದಂತಹ ಶ್ರೀಕೃಷ್ಣ ಭಕ್ತರ ಕಷ್ಟದಲ್ಲಿರುವಾಗ ನೋಡಿ ನಗ್ತಾನೆ? ಆಗಲ್ಲ. ಆ ಸುಧಾಮನ ಹಿಂದಿನ ಜನ್ಮದ ಯಾವ ಕರ್ಮ ಇತ್ತು, ಯಾವ ಕರ್ಮದ ಫಲದಿಂದ ಅವನಿಗೆ ಬಡತನ ಬಂದಿತ್ತು, ಅದನ್ನು ನೆನೆಸ್ಕೊಂಡು ನಕ್ಕನಂತೆ ಶ್ರೀಕೃಷ್ಣ. ಅದು ಇನ್ನೊಂದು ಕತೆ ಬಿಡಿ, ಇನ್ನೊಂದು ಸಲ ಹೇಳೋಣ ಅವನಿಗೆ ಯಾಕೆ ಬಡತನ ಬಂತು ಅನ್ನೋದು. ಸರಿ, ಆವಾಗ ಈಗ ಪುನಃ ತನ್ನಿಂದ ಅನುಗ್ರಹೀತನಾಗಿ ಅವನು ಸುವರ್ಣಮಯವಾದಂತಹ ಮನೆಯಲ್ಲಿ ಅಷ್ಟೈಶ್ವರ್ಯಗಳೊಂದಿಗೆ ವಾಸ ಮಾಡುವಂತಹ ಸ್ಥಿತಿಯನ್ನು ನೆನೆದು ಕೃಷ್ಣ ನಕ್ಕನಂತೆ. ಸುಧಾಮ ಬಂದ ತಕ್ಷಣ ಕೃಷ್ಣ ಓಡ್ ಬಂದ, ಅವನನ್ನು ಕರೆದುಕೊಂಡು ಹೋದ.
ಆ ವಿಪ್ರೋತ್ತಮನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅವನ ಕಾಲುಗಳನ್ನು ಸ್ವತಃ ಕೃಷ್ಣ ತೊಳೆದ. ರುಕ್ಮಿಣಿ ದೇವಿ ನೀರು ಹಾಕಿದರೆ ಕೃಷ್ಣ ಕಾಲು ತೊಳೆದ, ಸುಗಂಧವನ್ನು ಲೇಪಿಸಿದ, ಧೂಪ ದೀಪಾದಿಗಳಿಂದ ಸೇವೆಯನ್ನು ಮಾಡಿದ, ಅರ್ಚನೆ ಮಾಡಿದ. ತದನಂತರದಲ್ಲಿ ಕೃಷ್ಣನ ಮನಸ್ಸಿನ ಇಂಗಿತವನ್ನು ಅರಿತಂತಹ ರುಕ್ಮಿಣಿ ದೇವಿ ಚಾಮರವನ್ನು ಬೀಸಿದ್ಲು. ಆವಾಗ ಅಲ್ಲಿದ್ದವರೆಲ್ಲ ಯೋಚನೆ ಮಾಡ್ತಾರಂತೆ, ಈ ಹರಕು ಬಟ್ಟೆಯ ಮನುಷ್ಯ ಬ್ರಾಹ್ಮಣ, ಇವನನ್ನು ಕೃಷ್ಣ ಇಷ್ಟು ಸೇವೆ ಮಾಡ್ತಾನಲ್ಲ, ಕಿಮ್ ಅನೇನ ಕೃತಂ ಪುಣ್ಯಂ ಅವಧೂತೇನ ಭಿಕ್ಷುನ ಶ್ರೀಯಾಹೀನೇನ. ಇವನನ್ನು ನೋಡಿದರೆ ಗೊತ್ತಾಗುತ್ತೆ ಇವನ ಹತ್ರ ಯಾವ ಐಶ್ವರ್ಯವೂ ಇಲ್ಲ. ಅಂತಹ ಒಂದು ಶ್ರೀಯಾಹೀನನಾದಂತಹ ಒಬ್ಬ ದುರದೃಷ್ಟಶಾಲಿಯಾದಂತಹ ಒಬ್ಬ ಅತ್ಯಂತ ಕಡು ಬಡವನಾದಂತಹ ಹರಕು ಬಟ್ಟೆಯನ್ನು ಹಾಕಿಕೊಂಡಿರುವಂತಹ ಈ ವಿಪ್ರೋತ್ತಮನನ್ನು ಕೃಷ್ಣ ಇಷ್ಟೊಂದು ಪ್ರೀತಿಯಿಂದ ಸತ್ಕಾರ ಮಾಡ್ತಾ ಇದ್ದಾನಲ್ಲ, ಇದೇನಿದು, ಎಂಥ ಆಶ್ಚರ್ಯ ಅಂತ ಹೇಳಿ ಅವರೆಲ್ಲ ಆಶ್ಚರ್ಯ ಪಡ್ತಾ ಇದ್ದಾರಂತೆ. ಎಲ್ಲರೂ ಕೂಡ ಅಲ್ಲಿ ನೆರೆದಿರುವಂತಹ ಎಲ್ಲ ಶ್ರೀಕೃಷ್ಣನ 16,008 ಜನ ಪತ್ನಿಯರು, ಅಂತಃಪುರದ ಸ್ತ್ರೀಯರು, ಸೇವಕರು ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ದಾರಂತೆ, ಇದೇನಿದು ವಿಚಿತ್ರ ಅಂತ ಹೇಳಿ. ಹೀಗಿರುವಾಗ ಕೃಷ್ಣ ಸುಧಾಮನನ್ನು ಕೇಳಿದ್ನಂತೆ. ಎಂಥ ಮಾತು ಕೇಳ್ತಾನೆ ಸುಧಾಮ, ಎಲ್ಲೋ ಒಂದು ಸ್ವಲ್ಪ ಆಸೆ ಇಟ್ಕೊಂಡು ಬಂದಿದ್ದ. ಕೃಷ್ಣ ಸಿಗ್ತಾನೆ, ಅವನಲ್ಲಿ ನನ್ನ ಬಡತನವನ್ನು ಹೇಳ್ಕೊಳ್ತಾನೆ. ಹೆಂಡತಿ ಹೇಳಿದಾಳಲ್ಲ, ಸ್ವಾಮಿ ಏನಾದರೂ ಕೊಟ್ಟಾನು ನಮ್ಮ ಬಡತನ ಸ್ವಲ್ಪ ಆದರೂ ನಿವಾರಣೆ ಆಗ್ಬೋದು ಅಂತ. ಆದ್ದರಿಂದ ಶ್ರೀಕೃಷ್ಣ ಸಿಗ್ತಾನೆ, ಅವನ ದರ್ಶನವಾಗ್ತದೆ. ತದನಂತರ ಅವನಿಗೆ ನನ್ನ ಬಡತನ ಗೊತ್ತಾಗುತ್ತೆ, ಅವನೇ ಕರುಣೆಯಿಂದ ನನಗೆ ಏನಾದರೂ ಕೊಟ್ಟರು ಕೊಡಬಹುದು ಎನ್ನುವ ಯಾವುದೋ ಒಂದು ಸಣ್ಣ ಆಸೆ ಆ ಸುಧಾಮನ ಮನಸ್ಸಲ್ಲಿತ್ತು. ಕೃಷ್ಣ ಕೇಳ್ತಾನಂತೆ, ಎಷ್ಟು ಭಗವಂತ ನೋಡಿ ಹೇಗೆ ಪರೀಕ್ಷೆ ಮಾಡ್ತಾನೆ ತನ್ನ ಭಕ್ತರನ್ನು. ಪ್ರಾಯೋ ಗೃಹೇಶು ತೇ ಚಿತ್ತಂ ನ ಕಾಮ ವಿಹತಂ ತದಾ ನೈವಾತಿ ಪ್ರಿಯ ಸೇವಿದ್ವನ್ ಧನೇಶು ವಿದಿತಮೀಮೆ. ನೀನು ವೈರಾಗ್ಯಪೂರ್ಣನಾಗಿ ಸುಂದರವಾದ ಕನ್ನಿಕೆಯನ್ನು ಮದುವೆಯಾದರೂ ಅತ್ಯಂತ ಶುದ್ಧವಾದ ಗೃಹಸ್ಥಾಶ್ರಮಿಯಾಗಿ ವೈರಾಗ್ಯಪೂರ್ಣನಾಗಿ ವಿಷಯೋಪಭೋಗಗಳಲ್ಲಿ ಯಾವುದೇ ರೀತಿಯ ಆಸೆ ಇಲ್ಲದೆ ಎಂದಿಗೂ ಧನವನ್ನು ಬಯಸದೆ ನೈವಾತಿ ಪ್ರಿಯ ಸೇವಿತ್ವನ್ ಧನೇಶು ವಿದಿತಮೀಮೆ ಅಂತ. ನಿನಗೆ ಹಣ ಗಿಣ ಅಂದರೆ ಅಷ್ಟೊಂದು ಆಸಕ್ತಿ ಏನಿಲ್ಲಲ್ಲ ಸುಧಾಮ, ನನಗೆ ಗೊತ್ತೇ ಇದೆ ನಿನಗೆ ನಿಧಿಯಲ್ಲಿ ಆಸೆ ಇಲ್ಲ, ಶ್ರೀನಿಧಿಯಾದ ನನ್ನಲ್ಲಿ ಆಸೆ ಅಂತ ಹೇಳಿ ಅವನ ಮನಸ್ಸಿನಲ್ಲಿರುವ ಯಾವುದೋ ಒಂದು ಬಯಕೆಯನ್ನು ಕೃಷ್ಣ ಚೂಟಿ ಹಾಕ್ಬಿಟ್ಟ.
ಆವಾಗ ಸುಧಾಮ ಏನೂ ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ದಾನೆ. ಎಲ್ಲ ಸತ್ಕಾರ ಆಯಿತು. ಕೃಷ್ಣ ಕೇಳ್ದ, ಸರಿ ಸುಧಾಮ, ನೀನು ಬಂದಿದೀಯ, ನಮ್ಮ ಭಾಬಿ ನನ್ನ ಅತ್ತಿಗೆ ಏನು ಕೊಡಲಿಲ್ವಾ? ಮೋರಿ ಭಾಬಿನೇ ಕುಚ್ಚು ಬೆಂಟು ಪಟವಾಯಿ, ಎಲ್ಲಿದೆ ಅದು, ಕೊಡು ನನಗೆ. ಆವಾಗ ನಾಚಿಕೊಂಡು ಸುಮ್ಮನೆ ಕೂತಿದ್ದಾನೆ. ಇಷ್ಟು ಸುಂದರವಾದಂತಹ ಚಿನ್ನದ ಮೆಟ್ಟಿಲುಗಳ ರನ್ನದ ಅರಮನೆ, ವಜ್ರದ ಸ್ತಂಭಗಳು, ಸುಂದರವಾದಂತಹ ಕನಕಾಭರಣಗಳಿಂದ ಶೋಭಿಸುತ್ತಿರುವ ಕೃಷ್ಣನ ಪತ್ನಿಯರು, ಇವರೆಲ್ಲರೂ ಇರುವಂತಹ ಆಪ್ಯಾಯಮಾನವಾದಂತಹ ಈ ಶ್ರೀಮಂತ ಸಭೆಯಲ್ಲಿ ನಾನು ನನ್ನ ಹರಕು ಬಟ್ಟೆಯಲ್ಲಿರೋ ಅವಲಕ್ಕಿ ಕೊಟ್ಟರೆ ಮರ್ಯಾದೆ ಮೂರು ಕಾಸು ಆಗ್ತದೆ. ಆದ್ದರಿಂದ ಸುಮ್ಮನೆ ಇರೋದೊಳಗೆ ಸುಮ್ಮನೆ ಕೂತಿದ್ದ. ಕಂಕಳಲ್ಲಿ ಇಟ್ಟುಕೊಂಡಂಥ ಅವಲಕ್ಕಿಯನ್ನು ಕೃಷ್ಣ ಎಳೆದು ತಗೊಂಡಂತೆ. ಎಳೆದು ತಗೊಂಡು ಹೋಗಿ, ಇದೇ ನನಗೆ ಇಷ್ಟ ಸುಧಾಮ, ನನ್ನ ಭಾವಿ ನನಗೋಸ್ಕರ ಪ್ರೀತಿಯಿಂದ ಕೊಟ್ಟಿದ್ದಾಳೆ ಅಂತ ಒಂದು ಮುಷ್ಟಿ ಅವಲಕ್ಕಿ ಬಾಯಿಗೆ. ಎರಡನೇ ಮುಷ್ಟಿ ತಗೊಳ್ಳುವಾಗ ರುಕ್ಮಿಣಿ ಬಂದ್ಲಂತೆ, ಸ್ವಾಮಿ ಏತಾವದಾಲಂಬ್ರಂ ಸರ್ವಾತ್ಮನ್ ಸರ್ವಕಾಮಾರ್ಥ ಸಿದ್ಧ, ಸಾಕು ಸ್ವಾಮಿ. ಸುಧಾಮನಿಗೆ ಅವಳ ಅರ್ಥ ಹೇಗಿತ್ತು ಅಂದರೆ, ಸುಧಾಮನಿಗೆ ಬೇಕಾದ ಸಕಲ ಐಶ್ವರ್ಯಗಳನ್ನು ಕೊಡಲಿಕ್ಕೆ ಈ ಒಂದು ಮುಷ್ಟಿ ಸಾಕು, ಇನ್ನು ಅವಶ್ಯಕತೆ ಇಲ್ಲ. ಇನ್ನು ನಾವು ಅವ್ರ ಮನೆಗೆ ಹೋಗಬೇಕಾದಿತ್ತು, ಇನ್ನೊಂದು ಮುಷ್ಟಿ ನೀ ತಿಂದರೆ ಸೇವೆಗೋಸ್ಕರ. ಇನ್ನೊಂದು ಕಡೆ ಸತ್ಯಸಾಯಿ ಬಾಬಾರವ್ರು ಹೇಳ್ತಾರೆ, ರುಕ್ಮಿಣಿ ಹಾಗಲ್ವಂತೆ ಕೈ ತಡೆದದ್ದು. ಅವಳು ಯಾಕೆ ಕೈ ತಡೆದ್ಲು ಅಂತ ಹೇಳಿದರೆ, ಆ ಭಕ್ತನಾದಂತಹ ಸುಧಾಮ ಯಾರನ್ನ ಶ್ರೀಕೃಷ್ಣ ಇಷ್ಟು ಸೇವೆ ಮಾಡ್ತಾ ಇದ್ದಾನೋ ಅಂತಹ ಆ ಅತ್ಯಂತ ಭಕ್ತನಾದ ಸುಧಾಮ ಕೊಟ್ಟ ಅವಲಕ್ಕಿಯ ಪ್ರಸಾದ ಎಲ್ರಿಗೂ ಸೇರಬೇಕು, ಕೃಷ್ಣ ಒಬ್ಬನೇ ತಿನ್ನಬಾರ್ದು ಅಂತ ರುಕ್ಮಿಣಿ ದೇವಿ ಅದನ್ನು ತಗೊಂಡು ಅಲ್ಲಿರುವಂಥ ಸ್ತ್ರೀಯರಿಗೆಲ್ಲ ಹಂಚಿ ತಾನು ತಿನ್ನಲಂತೆ. ಸರಿ, ಶ್ರೀಕೃಷ್ಣನ ಸತ್ಕೃತನಾದಂತಹ ಸುಧಾಮ ಮನೆಗೊಂದಲ್ಲ ಒಂದಿನ ವಾಪಸ್ ಬರಲೇಬೇಕು. ಬರುವಾಗ ನಾವಾಗಿದ್ದರೆ ದಾರಿಯಲ್ಲಿ ಬೈಕೊಳ್ತಾ ಬರ್ತಿದ್ವಿ ಕೃಷ್ಣನಿಗೆ, ಎಂಥ ಕೃಷ್ಣ, ಇಷ್ಟು ಬಡತನ ಇದೆ ಅಂತ ಗೊತ್ತು, ಒಂದು ಪೈಸೆ ಕೊಡಲಿಲ್ವಲ್ಲ, ಮನೆಯಲ್ಲಿ ಮಕ್ಕಳು ಊಟಕ್ಕಿಲ್ಲದೆ ಹಾಹಾಕಾರ ಮಾಡ್ತಾ ಇದ್ದಾರೆ, ಹೆಂಡತಿಯ ಮುಖ ನೋಡೋದು ಹೇಗೆ ನಾನು, ಈ ಎಂಥ ಸ್ನೇಹಿತ ಇವನು, ಏನೂ ಉಪಯೋಗ ಇಲ್ಲ ಅಂತ ನಾವಾಗಿದ್ದರೆ ದಾರಿ ಉದ್ದಕ್ಕೂ ಕೃಷ್ಣನ ಬೈಕೊಳ್ತಾ ಬರ್ತಿದ್ವಿ ಅಲ್ವಾ. ಸುಧಾಮ ಹಾಗೆ ಹೇಳಿಲ್ಲಂತ. ಸುಧಾಮ ಏನು ಹೇಳಿದ್ದಂತ ಗೊತ್ತಾ? ಈ ಕಥೆಯ ತತ್ವ ಆನಂದ ಇರೋದು ಇಲ್ಲೇ. ಅಧನೋಯಂ ಧನಂ ಪ್ರಾಪ್ಯ ಮಾದ್ಯನ್ ಉಚ್ಚೈರ್ ನಮಾಂ ಸ್ಮರೇತ್ ಇತಿ ಕಾರುಣಿಕೋ ದೇವಃ ಧನಂ ಮೇ ಭೂರಿನಾದದ. ಅಧನನಾದ ನನ್ನ ಭಕ್ತನಾದಂತಹ ಸುಧಾಮ, ಯಾಕೆಂದರೆ ಸಂಕಟ ಬಂದಾಗ ವೆಂಕಟರಮಣ ಅನ್ನೋದು ಮನುಷ್ಯನ ಸ್ವಭಾವ.
ಇಲ್ಲಿ ಸುಧಾಮ ಹೇಳ್ತಾನೆ, ನಿರ್ಧನನಾದಂತಹ ಸುಧಾಮ, ಎಲ್ಲಿಯಾದರೂ ನಾನು ಹಣವನ್ನು ಕೊಟ್ಟು ಧನಿಕನಾಗಿ ಬಿಟ್ಟರೆ ಅಹಂಕಾರ ಪಟ್ಟು ನನ್ನ ನಾಮಸ್ಮರಣೆಯನ್ನು ಮರೆತು ಬಿಟ್ಟಾನು ಎಂದು ಅದನೋಯಂ ಧನಂ ಪ್ರಾಪ್ಯ ಮಾಧ್ಯನ್ ಉಚ್ಚೈಹಿ ನಮಾಂ ಸ್ಮರೇತ್. ನನ್ನನ್ನೇ ಮರೆತು ಬಿಟ್ಟರೆ, ಇವನಿಗೆ ಧನವನ್ನು ಕೊಟ್ಟರೆ, ಹಣವನ್ನು ಕೊಟ್ಟರೆ, ನನ್ನೇ ಮರೆತು ಬಿಟ್ಟರೆ, ಇತಿ ಕಾರುಣಿಕೋ ದೇವ ಧನಂ ಮೇ ಭೂರಿನ. ಅಯ್ಯೋ, ಕೃಷ್ಣನಿಗೆ ನನ್ನ ಮೇಲೆ ಎಂಥ ಕರುಣೆ, ಎಂಥ ಪ್ರೇಮ. ಆ ಭಗವಂತನಿಗೆ ಭಕ್ತನ ಮೇಲಿರುವಂಥ ಪ್ರೀತಿಗೆ ಸರಿಸಾಟಿ ಬೇರೆ ಯಾವ ತಾನೇ ಇದೆ? ಎಂಥ ಪ್ರೇಮ! ನನಗೆ ಏನೂ ಕೊಡಲಿಲ್ಲ ಕೃಷ್ಣ, ಹಣವನ್ನು ಕೊಡಲಿಲ್ಲ, ಧನವನ್ನು ಕೊಡಲಿಲ್ಲ, ಕೃಷ್ಣ ಏನನ್ನು ನನಗೆ ಕೊಡಲಿಲ್ಲ. ಯಾಕೆ ಅಂತ ಹೇಳಿದರೆ, ಅದನೋಯಂ ಧನಂ ಪ್ರಾಪ್ಯ ಮಾಧ್ಯನ್ ಉಚ್ಚೈಹಿ ನಮಾಂ ಸ್ಮರೇತ್. ನನ್ನ ಸ್ಮರಣೆಯ ವಿಸ್ಮರಣೆಯಾದೀತು ಇವನಿಗೆ ಎನ್ನುವ ಕರುಣೆಯಿಂದ ಶ್ರೀಕೃಷ್ಣ ನನಗೆ ಏನೂ ಕೊಡಲಿಲ್ಲ ಅಂತ ಹೇಳಿ ಕೃಷ್ಣನ ನಾಮಸ್ಮರಣೆಯನ್ನು ಮೊದಲಿಗಿಂತ ಹೆಚ್ಚು ಮಾಡ್ತಾ ಸುಧಾಮ ಆನಂದವಾಗಿ ಮನೆಗೆ ಬಂದ. ಮನೆಗೆ ಬಂದರೂ ಮುಂದೆ ಗೊತ್ತೇ ಇದೆ, ಮನೆ ಸಿಗಲಿಲ್ಲ. ಸುಂದರವಾದಂತಹ ಸ್ವರ್ಣದ ಸೌಧ, ವಜ್ರದ ಸ್ತಂಭಗಳು, ಬೇಕು ಬೇಕಾದ ಆಭರಣಗಳನ್ನು ಇಟ್ಟುಕೊಂಡು ಒಬ್ಬಳು ಹುಡುಗಿ ಹೆಣ್ಣುಮಗಳು ಬಂದಳು. ಯಾರು ಇವಳು ಅಂತಂದ್ರೆ ಅವನ ಹೆಂಡತಿ. ಆವಾಗ ಶ್ರೀಕೃಷ್ಣ ವಿಶ್ವಕರ್ಮನನ್ನು ಕಳಿಸಿ ಅಲ್ಲಿ ಬೇಕು ಬೇಕಾದ ಸಂಪತ್ತನ್ನೇ ಸೃಷ್ಟಿ ಮಾಡಿ ಸುಧಾಮ ಸಕಲೈಶ್ವರ್ಯದೊಂದಿಗೆ ಆನಂದವಾಗಿರುವಂತೆ ಮಾಡ್ದ. ಕೊನೆಗೆ ಸುಧಾಮ, ಕೃಷ್ಣ ನನಗಿದೆಲ್ಲ ಬೇಡ, ನಿನ್ನ ಪಾದಾರವಿಂದಗಳಲ್ಲಿ ಅಪಾರವಾದ ಭಕ್ತಿಯನ್ನು ಕೊಡು ತಂದೆ, ಶ್ರದ್ಧೆಯನ್ನು ಕೊಡು ಅಂತ ಹೇಳ. ಆದ್ದರಿಂದ ಈ ಸುಂದರವಾದ ಕಥೆಯ ಅದರಲ್ಲಿ ಹೆಣೆದಿರುವಂತಹ ತತ್ವ ಇದೆಯಲ್ಲ, ಅದು ಬಹಳ ಸುಂದರವಾಗಿದೆ. ಅದನ್ನು ಇವತ್ತು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಇನ್ನೊಂದು ಕೃಷ್ಣನ ಸ್ತುತಿ, ಸುಂದರವಾದಂತಹ ಶಬ್ದ ಚಮತ್ಕಾರಗಳು ಅನ್ನುವಂಥ ಸ್ತುತಿಯನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮಾರಜನಕ ಸುಕುಮಾರ ಶರೀರ ಕುಮಾರ ಜನಕನುತ ಮಾರಮಣಬ್ಜ ಕುಮಾರ ಪಿತಾಮಹ ಸಾರಸ ನಾಭೋದ್ಧಾರ ಸಕಲ ಗುಣ ಪೂರಕ ಯಮುನ ತೀರ ಕುಂಜ ಸಕುಟೀರ ಭಕ್ತ ಸಂಚಾರ ಚರಣ ಗೊಕ್ಷೀರ ಸಾರದ ದಿಚೋರ ನಿಖಿಲ ಶೃಂಗಾರ ಸಿಂಧು ಗಂಭೀರ ಭಕ್ತ ಮಂದಾರ ಜಗನ್ಮಯ ಕಾರಣ ಜನಕ ಮಹೀರಣ ಜಸ್ತುತ ವಾರಣ ದುರಿತ ನಿವಾರಣ ಶೌರ್ಯ ಕೃಷ್ಣ ಪಾಹಿ ಮಾಂ. ಹೇ ಕೃಷ್ಣ, ಹೇ ಕೃಷ್ಣ ಭಗವಂತ, ಆದಿಮಧ್ಯಾಂತರಹಿತ ಅಣುರೇಣುತೃಣ ಕಷ್ಟ ಪರಿಪೂರ್ಣ ಭಗವಂತ ಪ್ರಭೋ ಅಚ್ಯುತ ಅನಂತ, ನಮ್ಮನ್ನು ರಕ್ಷಣೆ ಮಾಡು. ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ನಿನ್ನ ಸಂಪೂರ್ಣ ಅನುಗ್ರಹ ನಮಗೆಲ್ಲರಿಗಾಗುವ ಹಾಗೆ ಮಾಡು ಅಂತ ಹೇಳ್ತಾ ಕೃಷ್ಣನ ಪಾದಾರವಿಂದಗಳಿಗೆ ಒಂದು ತುಳಸಿಯೊಂದಿಗೆ ಈ ಕಥೆಯನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಎಲ್ಲರೂ ಶ್ರೀಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ನಮಸ್ಕಾರ. ನಾನು ನಾಗರತ್ನ Vinayak Joshi, ಹರಿಕೀರ್ತನ ಕಲಾವಿದ, ಹುಬ್ಬಳ್ಳಿ, ಕರ್ನಾಟಕ.